ಮಂಗಳೂರಿನ ಯಕ್ಷಾಂಗಣ ಮತ್ತು ಡಾಕ್ಟರ್ ದಯಾನಂದ ಪೈ ಸತೀಶ್ ಪೈ ಯಕ್ಷಗಾನ ಕೇಂದ್ರ ಹಾಗೂ ಪುತ್ತೂರಿನ ಕರ್ನಾಟಕ ಯಕ್ಷಭಾರತಿಯ ಸಂಯುಕ್ತ ಆಶ್ರಯದಲ್ಲಿ ಕದ್ರಿ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನದ ಅಂಗಣದಲ್ಲಿ ಸಂಘಟನಾ ಪರ್ವ ಹೆಸರಿನಲ್ಲಿ ನಡೀತಾ ಇರುವ ಹನ್ನೆರಡನೇ ವರ್ಷದ ತಾಳಮದ್ದಳೆ ಸಪ್ತಾಹದ ಮೂರನೇ ದಿನ ಬುಧವಾರ ಯಕ್ಷಗಾನ ರಂಗದ ಹೆಸರಾಂತ ಅರ್ಥಧಾರಿ ಹಾಗೂ ಕೃಷಿಕರಾಗಿದ್ದ ವಿದ್ವಾನ್ ಕುಳಾಲ್ ಕಾಂತಾರಾಯ್ ಅವರ ಸಂಸ್ಮರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಯಕ್ಷಾಂಗಣದ ಕಾರ್ಯಾಧ್ಯಕ್ಷ Bhaskar Rai ಕುಕ್ಕುವಳ್ಳಿ ಸ್ವಾಗತಿಸಿದ್ರು. ಯಕ್ಷಗಾನ ಹವ್ಯಾಸಿ ಕಲಾವಿದ ಕುಳಾಲ್ ಮನೆತನದ ಜಯರಾಮ ಸಾಂತ ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮ ಉದ್ಘಾಟಿಸಿದರು. ಪಾವೂರು ಹರೇಕಳ ರಾಮಕೃಷ್ಣ ಪ್ರೌಢಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕ ರವೀಂದ್ರ ರೈ ಕಲ್ಲಿಮಾರ್ ಅವರು ವಿದ್ವಾನ್ ಕಾಂತಾರೈ ಸಂಸ್ಮರಣಾ ಭಾಷಣವನ್ನ ಮಾಡಿದರು. ಬೋಳಾರ ಮಾರಿಯಮ್ಮ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷ ತಾರಾನಾಥ ಶೆಟ್ಟಿ ಬೋಳಾರ ಅತಿಥಿಯಾಗಿದ್ದರು. ಕೊಲ್ನಾಡು ಪಂಚಾಯತ್ ಅಧ್ಯಕ್ಷ ಸುಭಾಷ್ ಚಂದ್ರ ಶೆಟ್ಟಿ, ಏರ್ಪೋರ್ಟ್ ಉದ್ಯೋಗಿ ಆನಂದ ಶೆಟ್ಟಿ, ನಿವೃತ್ತ ಬ್ಯಾಂಕ್ ಉದ್ಯೋಗಿ ರಾಜಾರಾಮ್ ಶೆಟ್ಟಿ, ಕಾಂತಾರಾಯ್ ಅವರ ಮೊಮ್ಮಗ ವಿಶಾಲ ಕೀರ್ತಿ ರೈ ಉಪಸ್ಥಿತರಿದ್ದರು. ಸೋಮಶೇಖರ ಚೌಟ, ತ್ಯಾಗಂ ಹರೇಕಳ, ಎಕೆ ಜಯರಾಮ ಶೇಖ, ಕೂಡ್ಲು ಮಹಾಬಲ ಶೆಟ್ಟಿ ಮತ್ತಿತರ ಸಮಿತಿಯ ಸದಸ್ಯರು ಇದ್ದರು. ಎಂ ಸುಂದರ್ ಶೆಟ್ಟಿ ವಂದಿಸಿದ್ರು. ನಿವೇದಿತ ಶೆಟ್ಟಿ ಕಾರ್ಯಕ್ರಮ ನಿರ್ವಹಿಸಿದ್ರು. ಉಪ್ಪಿನಂಗಡಿ ಶ್ರೀ ಕಾಳಿಕಾಂಬ ಯಕ್ಷಗಾನ ಕಲಾ ಸಂಘದವರು ಸಂಘಟನಾ ಪರ್ವ ದ್ವಾದಶ ಸರಣಿಯಲ್ಲಿ ಸೈಂಧವ ವಧೆ ಯಕ್ಷಗಾನವನ್ನು ಪ್ರಸ್ತುತಪಡಿಸಿದರು.
ಈ ಸಂಸ್ಮರಣಾ ಕಾರ್ಯಕ್ರಮ ಅಂತ ಹೇಳುವಾಗ ಅದು ಅಗಲಿ ಹೋಗಿರತಕ್ಕಂತಹ ಹಿರಿಯ ಚೇತನ ಇವರನ್ನ ನಾವು ಸ್ಮರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯ ಅದು. ಅಗಲಿ ಹೋಗಿರತಕ್ಕಂಥವರನ್ನು ಯಾರು ಸ್ಮರಿಸ್ತಾರೋ ಅವರಿಗೆ ಮಾನವೀಯತೆ ಉಂಟು ಅಂತಲೇ ಅರ್ಥ. ಇದು ಎಲ್ಲರಿಗೂ ಈ ಕಾರ್ಯಕ್ರಮ ಮಾಡಲಿಕ್ಕೆ ಆಗುದಿಲ್ಲ. ಯಾಕೆ ಅಂತ ಹೇಳಿದರೆ ಸಂಸ್ಕಾರಯುತ ಜನಗಳು ಮಾತ್ರ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಇಲ್ಲದಿದ್ದರೆ ಇಂಥ ಕಾರ್ಯಕ್ರಮಗಳು ಮಾಡುವಂಥದ್ದಲ್ಲ, ಅವರಿಗೆ ಅಂತಹ ಒಂದು ಹವ್ಯಾಸವೂ ಇರುವುದಿಲ್ಲ, ಅವರಿಗೆ ಅಂಥದ್ದು ಗೊತ್ತೂ ಆಗುವುದಿಲ್ಲ. ಆದ ಕಾರಣ ನಾನಿಲ್ಲಿ ಏನು ಹೇಳ್ತಾ ಇದ್ದೇನೆ, ಸಂಸ್ಕಾರಯುತ ಜನಗಳು ಮಾಡ್ತಕ್ಕಂಥ ಸಂಸ್ಕಾರಯುತವಾದಂಥ ಕಾರ್ಯಕ್ರಮವನ್ನು ನಾವು ಈ ಕಾ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ ಎನ್ನುವಂಥದ್ದು.
ಭಾಸ್ಕರ ಇಗ್ಲೆಗೆಲ್ಲ ಎಂಕ್ಲೆಲ್ಲ ಹಲವು ವರ್ಷದ ನಂಟುತನ ಆರ್ನ ಒಂಜಿ ಆ ನಿರಂತರವಾದ ಆರ್ನ ಪ್ರೋತ್ಸಾಹದೆ ನಮ್ಮ ಯಕ್ಷಾಂಗಣ ಮಾತ್ರ ಅತ್ತ ಯಕ್ಷ ಕಲಾ ಒಂಜಿ ರಂಗನೆ ಖಂಡಿತವಾದಲ ಅವು ದಿನೊಡು ದಿನಕ್ಕೂ ಚಟುವಟಿಕೆ ಉಪ್ಪುಡು ನನ್ನ ಕಾರಣ ಖಂಡಿತವಾದಲ ಭಾಸ್ಕರ ರೈಕುಲು. ಅರೆಗ ಐಕ್ ಬಡದೆ ಯಕ್ಷಗಾನ ರಂಗದ ಅರೆಗ ಪ್ರಶಸ್ತಿ ಇಲ್ಲ ಬತ್ತೀನಿ ಐಕ್ ಬಡದೆ ಖಂಡಿತ. ಬಂದರೆ ಕುಳಾಲದ ಕುಟುಂಬಡು ಅಣ್ಣ ಪಂಡ್ರಿಯಾಲ ಅಂಚನೆ ಕಾಂತರಾಲ ಅಂಚನೆ ಕೆಲವು ಜನ ಹಿರಿಯರ ನಕಲು ಮಾತ ಬಾರಿ ಬೆಂದದ ಕುಳಾಲದ ಕುಟುಂಬವು ಪುದರ್ಗೊಳತ್ತಾರೆ. ಅಣ್ಣ ಪಂಡ್ರಿಯಾಲ ಎಂಗ್ಲ ಅತ್ಯಂತ ಹಿರಿಯ ಬಂದು ಸಮಾಜ ಸೇವೆ ಪುದರ್ಗೊಳತ್ತಿರಂದ ಯಕ್ಷಗಾನ ಉಂಟ್ಲ ಒಂಜಿ ನಮ್ಮ ಇಡೀ ಸಮಾಜೋಡು ಅಗ್ರಗಣ್ಯಾದ ತೋಜು ಲೆಕ್ಕ ಸೇವೆ ಮಂತಂಚಿನ ನಮ್ಮ ಹಿರಿಯರಾಯನಂತ ಕರಿದು ಪೋಯಿನ ಕಾಂತರಾಲ ಆರ್ನ ಸಂಸ್ಮರಣೆದ ಕಾರ್ಯಕ್ರಮ ನಿರಂತರವಾದ ಆವಡಂದು ಎನ್ನ ಒಂಜಿ ಆಶೆ ಉಂಡು.